ಮನುಷ್ಯರಾಗಿ ಜನ್ಮ ತಾಳಿದ ಮೇಲೆ ನಮ್ಮ ಜೀವನದಲ್ಲಿ ಸಾಮಾಜಿಕ ಮೌಲ್ಯಗಳನ್ನು ಏನಾದರೂ ಅಳವಡಿಸಿಕೊಂಡು ಸಮಾಜದ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮ ಜೀವನದಲ್ಲಿ ಸಮಾಜದ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕೆಂದು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಹಿರಿಯ ಉಪಾಧ್ಯಕ್ಷ ಹಾಗೂ ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಜಿಎಲ್ ಮುದ್ದೇಗೌಡ ತಿಳಿಸಿದರು. ನಗರದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ವತಿಯಿಂದ ಹಾಗೂ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ವತಿಯಿಂದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ಅಲ್ಯೂಮಿನಿಯಂ ಹಾಲ್ನಲ್ಲಿ ನಡೆದ ದಿವಂಗತ ಹಾರನಹಳ್ಳಿ ರಂಗಸ್ವಾಮಿರವರ ನೆನಪಿನ ಅಂಗವಾಗಿ ನೀಡಿದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಇಂದು ದೇಶಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ನಮ್ಮನ್ನು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯವರು ಹಾಗೂ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ವತಿಯಿಂದ ಸನ್ಮಾನ ಮಾಡಿರುವುದು ಸಂತೋಷ ತಂದಿದೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಸಾಧನೆ ಮಾಡಬೇಕು. ನಮ್ಮ ಜೀವನದಲ್ಲಿ ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡು ಸಮಾಜದ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಎಂದರು. ಹಾಸನದಲ್ಲಿ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭವಾಗಲು ಹಲವಾರು ಮುಖಂಡರ ಸೇವೆಯನ್ನು ಸ್ಮರಿಸಬೇಕಾಗಿದೆ. ಅವರೆಲ್ಲರ ಪರಿಶ್ರಮ ನಾವು ಗುರುತಿಸಿ ಗೌರವ ನೀಡಬೇಕಾಗಿದೆ. ಅವರ ಹೆಸರಿನಲ್ಲಿ ನೆನಪಿನಲ್ಲಿ ಇರುವ ಏನಾದರೂ ಯೋಜನೆ ರೂಪಿಸಿ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಆರ್ಟಿ ದೇವೇಗೌಡರು ಮಾತನಾಡಿ, 98 ವರ್ಷದ ಜಿಎಲ್ ಮುದ್ದೇಗೌಡರು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನು ಮಾಡಿದ್ದಾರೆ. ಇವರ ಸಾಮಾಜಿಕ ಕಳಕಳಿಗೆ ಹಾಗೂ ಇಳಿಯ ವಯಸ್ಸಿನಲ್ಲೂ ಸಮಾಜ ಸೇವೆ ಕಾರ್ಯಗಳಲ್ಲಿ ತೊಡಗಿಕೊಂಡಿರುವುದು ನೋಡಿದರೆ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಇವರ ಸೇವಾ ಕಾರ್ಯವನ್ನು ನೋಡಿ ಇಂದು ಸನ್ಮಾನ ಮಾಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಚೌಡುವಳ್ಳಿ ಜಗದೀಶ್ ರವರು, ದಿವಂಗತ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ 112ನೇ ವರ್ಷದ ಬದುಕಿದ್ದರು. ಅವರಂತೆ ನಮ್ಮ ಜಿಎಲ್ ಮುದ್ದೇಗೌಡರು ಶತಾಯುಷಿಗಳಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನು ನೀಡಲಿ. ಇಂತಹ ಕಾರ್ಯಗಳನ್ನು ನಾವುಗಳು ನೋಡಿ ಕಲಿಯಬೇಕಾಗಿದೆ. ಸ್ವತಂತ್ರ ಹೋರಾಟಗಾರರಿಗೆ, ಉದ್ಯಮಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಸೇವೆ ಅಮೂಲ್ಯವಾದುದು ಎಂದರು. ಕಾಲೇಜು ನಿರ್ದೇಶಕರಾದ ಡಾಕ್ಟರ್ ಎಲ್ ಪ್ರದೀಪ್ ರವರು ಜಿಎಲ್ ಮುದ್ದೇಗೌಡರ ಸನ್ಮಾನ ಪತ್ರವನ್ನು ಓದಿದರು.
ಭಿಕ್ಷೆ ಬೇಡಿ ದುಡ್ಡನ್ನು ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ನಾವು ಮರೆಯಾಗಿಲ್ಲ. ಇವತ್ತು ಮಲೆನಾಡು ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂದರೆ ಯಾರು ದುಡ್ಡು ಕೊಡ್ತಾರೆ, ದುಡ್ಡು ಬರ್ತಾ ಇದೆ. ಅವತ್ತು ಯಾರೂ ಕೊಡ್ತಾ ಇರಲಿಲ್ಲ. ಮನೆ ಮನೆಗೆ ಹೋಗಿ ಮಾಡಿದ್ರು. ಚಂದಪ್ಪ ಪಾಟೀಲರು ಮಾಡಿದ್ರು, ವೈ ಧರ್ಮಪ್ಪನವ್ರು ಮಾಡಿದ್ರು, ಲಕ್ಕಪ್ಪನವ್ರು ಮಾಡಿದ್ರು, ಕಾರ್ಲವ್ರು ಮಾಡಿದ್ರು, ನಮ್ಮ ಕೊಡಗಿನ ಮಲ್ಲಪ್ಪನವ್ರು ಮಾಡಿದ್ರು. ಅಟ್ಲೀಸ್ಟ್ ಈಗ ಇವರ ಆಡಳಿತ ಮಂಡಳಿ ಅವ್ರುಗಳ ಹೆಸರುಗಳನ್ನು ಪರಿಗಣಿಸಿ ಒಂದೊಂದು ಬ್ಲಾಕಿಗೆ ಹೆಸರನ್ನು ಇಡಬೇಕು ಅಂತ ನನ್ನ ಪ್ರಾರ್ಥನೆ. ಇಷ್ಟು. ಇನ್ನು ಇದಕ್ಕಿಂತ ಹೆಚ್ಚಿಗೆ ಹೇಳೋಕೆ ಹೋದರೆ.
ಕಾರ್ಯಕ್ರಮದಲ್ಲಿ ಪ್ರಭಾರಿ ಖಜಾಂಚಿ ರಾಜಶೇಖರ್, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಶಾಂತಿಗ್ರಾಮ ಶಂಕರ್, ಎವಿಕೆ ಪಿಯು ಕಾಲೇಜ್ ಉಪಾಧ್ಯಕ್ಷರಾದ ನಾಗರಾಜ್ ಜೈನ್ ಹಾಗೂ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಡೀನ್ ರವರು, ನಿವೃತ್ತ ಪದಾಧಿಕಾರಿಗಳಾದ ಡಾಕ್ಟರ್ ಎಸ್ ಮೋಹನ್ ಕುಮಾರ್, ರಿಜಿಸ್ಟ್ರಾರ್ ಕುಮುದ ಹಾಗೂ ಎಲ್ಲಾ ವಿಭಾಗದ ಮುಖ್ಯಸ್ಥರು, ಪ್ರಾಧ್ಯಾಪಕರು, ನೌಕರರು ಭಾಗವಹಿಸಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.